ಎಳೆಯರ ರಾಮಾಯಣದ ಅಧ್ಯಾಯ ಕಿವಿ ಕತ್ತರಿಸಿದರೂ ಬುದ್ಧಿ ಕಲಿಯಲಿಲ್ಲ. ಉಪ ಅಧ್ಯಾಯ ಶೂರ್ಪಣಖಿ. ಹೀಗೆಯೇ ಪಂಚವಟಿಯಲ್ಲಿ ಕೆಲವು ವರ್ಷಗಳು ಕಳೆದವು. ಒಂದು ದಿನ ಅವರೆಲ್ಲ ಪರ್ಣಕುಟಿಯಲ್ಲಿ ಕುಳಿತಿದ್ದಾಗ ಆ ಮಾರ್ಗದಲ್ಲಿ ಶೂರ್ಪಣಖಿ ಎಂಬ ರಾಕ್ಷಸಿ ಬಂದಳು. ಶೂರ್ಪಣಖಿ ಲಂಕಾದೇಶದ ದೊರೆ ರಾವಣನ ತಂಗಿ. ದಂಡಕಾರಣ್ಯದ ಇನ್ನೊಂದು ಮೂಲೆಯಲ್ಲಿ ಜನಸ್ಥಾನ ಎಂಬ ಪ್ರದೇಶ ಇತ್ತು. ಅದು ರಾವಣನ ಆಳ್ವಿಕೆಗೆ ಒಳಪಟ್ಟಿತ್ತು. ರಾವಣನು ತನ್ನ ಬಲತಾಯಿಯ ಮಕ್ಕಳಾದ ಖರ ಮತ್ತು ದೂಷಣರನ್ನು ಒಂದು ದೊಡ್ಡ ಸೈನ್ಯದೊಂದಿಗೆ ಅಲ್ಲಿಗೆ ಬಿಟ್ಟಿದ್ದ. ಶೂರ್ಪಣಖಿಯು ಅವರೊಡನೆ ಜನಸ್ಥಾನದಲ್ಲಿ ಇರುತ್ತಿದ್ದಳು. ಶೂರ್ಪಣಖಿ ಬಹಳ ಕ್ರೂರ ಸ್ವಭಾವದವಳು. ಜನರಿಗೆ ತೊಂದರೆ ಕೊಡುವುದೇ ಅವಳ ಕೆಲಸ. ಅವಳು ಮಹಾಕುರೂಪಿ. ಆದರೆ ತನಗೆ ಇಚ್ಛೆ ಬಂದ ರೂಪವನ್ನು ಧರಿಸಬಲ್ಲ ಶಕ್ತಿಯನ್ನು ಪಡೆದಿದ್ದಳು. ಅವಳು ಪರ್ಣಕುಟಿಯಲ್ಲಿದ್ದ ಶ್ರೀರಾಮನನ್ನು ನೋಡಿದಳು. ಸುಂದರ ರೂಪಿನ ಬಲವಾದ ಮೈಕಟ್ಟಿನ ಶ್ರೀರಾಮನನ್ನು ಕಂಡು ಅವಳು ಮೋಹಗೊಂಡಳು. ಅವಳು ಶ್ರೀರಾಮನ ಬಳಿಗೆ ಬಂದು, ಎಲೈ, ನೀನು ಯಾರು? ಇಲ್ಲಿಗೇಕೆ ಬಂದಿದ್ದೀಯೇ? ನಿನ್ನ ಜೊತೆಗಿರುವ ಇವರಿಬ್ಬರು ಯಾರು ಎಂದು ಕೇಳಿದಳು. ಶ್ರೀರಾಮನು ತನ್ನ ಸರಳ ಬುದ್ಧಿಗೆ ಅನುಸಾರವಾಗಿ ಎಲ್ಲ ವಿಷಯಗಳನ್ನು ತಿಳಿಸಿದನು. ಶೂರ್ಪಣಖಿಯು, ಶ್ರೀರಾಮ, ನನ್ನದೊಂದು ಆಸೆ ಇದೆ, ಅದನ್ನು ನೆರವೇರಿಸು. ನನಗೆ ನಿನ್ನ ಮೇಲೆ ಮೋಹ ಉಂಟಾಗಿದೆ, ನೀನು ನನ್ನನ್ನು ಮದುವೆಯಾಗು ಎಂದಳು. ಶ್ರೀರಾಮನಿಗೆ ಅವಳ ಮಾತು ಕೇಳಿ ನಗು ಬಂತು. ಅವನಿಗೆ ಒಂದು ವಿನೋದ ಮಾಡೋಣ ಎನ್ನಿಸಿತು. ಶೂರ್ಪಣಖಿಯನ್ನು ಕುರಿತು, ಶೂರ್ಪಣಖಿ, ನಾನು ಏಕಪತ್ನಿ ವ್ರತಸ್ಥ, ಆದ್ದರಿಂದ ಇನ್ನೊಂದು ಮದುವೆ ಮಾಡಿಕೊಳ್ಳಲಾರೆ. ಆದರೆ ಈ ನನ್ನ ತಮ್ಮನನ್ನು ಕೇಳಿ ನೋಡು ಎಂದನು. ಶೂರ್ಪಣಖಿ ಲಕ್ಷ್ಮಣನ ಬಳಿ ಬಂದು ನನ್ನನ್ನು ಮದುವೆಯಾಗು ಎಂದು ಕೇಳಿದಳು. ಲಕ್ಷ್ಮಣನಿಗೂ ನಗು ತಡೆಯಲಾಗಲಿಲ್ಲ. ಅವನು ಗಹಗಹಿಸಿ ನಕ್ಕು ಬಿಟ್ಟನು. ಆಗ ಶೂರ್ಪಣಖಿಗೆ ಕೋಪ ಬಂತು. ಅವರು ತನ್ನನ್ನು ಹಾಸ್ಯ ಮಾಡುತ್ತಿದ್ದಾರೆಂದು ತಿಳಿಯಿತು. ನನ್ನನ್ನು ಗೇಲಿ ಮಾಡುತ್ತಿದ್ದೀರಾ? ತಾಳಿ, ನಿಮಗೆ ಬುದ್ಧಿ ಕಲಿಸುತ್ತೇನೆ. ನಿಮ್ಮ ಜೊತೆಯಲ್ಲಿರುವ ಈ ಹೆಂಗಸರಿಂದ ತಾನೇ ಇಷ್ಟೊಂದು ತೊಂದರೆ, ಅವಳನ್ನು ತಿಂದು ಬಿಡುತ್ತೇನೆ ಎಂದು ಸೀತಾದೇವಿಯ ಕಡೆಗೆ ನುಗ್ಗಿದಳು. ಆ ಲಕ್ಷ್ಮಣನಿಗೆ ಅಪಾಯದ ಅರಿವಾಯಿತು. ಅವನು ಶೂರ್ಪಣಖಿಯನ್ನು ಹಿಡಿದುಕೊಂಡು ತನ್ನ ಕತ್ತಿಯಿಂದ ಅವಳ ಕಿವಿ ಮತ್ತು ಮೂಗುಗಳನ್ನು ಕತ್ತರಿಸಿಬಿಟ್ಟ. ಶೂರ್ಪಣಖಿ ಕೆಟ್ಟ ಧ್ವನಿಯಿಂದ ಗಟ್ಟಿಯಾಗಿ ಕೂಗಿಕೊಂಡು ಜನಸ್ಥಾನದಲ್ಲಿದ್ದ ಅಣ್ಣನ ಖರನ ಬಳಿಗೆ ಓಡಿದಳು. ಕಿವಿ ಮೂಗುಗಳನ್ನು ಕತ್ತರಿಸಿಕೊಂಡಿದ್ದ ಆಕೆಯನ್ನು ನೋಡಿ ಖರನು, ತಂಗಿ, ನಿನ್ನನ್ನು ಈ ದುಸ್ತಿಗೆ ತಂದವರು ಯಾರು? ಕೂಡಲೇ ತಿಳಿಸು, ನಾನು ಅವರನ್ನು ಯಮಪುರಿಗೆ ಅಟ್ಟುವೇನು ಎಂದು ಗರ್ಜಿಸಿದನು. ಶೂರ್ಪಣಖಿಯು ನಡೆದ ವಿಷಯವನ್ನು ತಿಳಿಸಿದಳು. ಖರನು ತನ್ನ ಸೈನ್ಯದಲ್ಲಿ ಪ್ರಮುಖರಾದ 14 ಮಂದಿ ಸೇನಾಪತಿಗಳನ್ನು ಶೂರ್ಪಣಖಿಯ ಜೊತೆಗೆ ಕಳುಹಿಸಿದನು. ಆ ರಾಮನನ್ನು ಕೊಂದು ಅವನ ತಲೆಯನ್ನು ತನ್ನಿ ಎಂದು ಹೇಳಿದನು.
ಅವರು ಪಂಚವಟಿಗೆ ಬಂದರು. ಶ್ರೀರಾಮನ ಮೇಲೆ ಅಸ್ತ್ರಗಳ ಮಳೆಗರೆದರು. ಶ್ರೀರಾಮನು ಆ 14 ಜನರನ್ನೂ ಅವರೊಂದಿಗಿದ್ದ ಶೂರ್ಪಣಖಿಯನ್ನು ನೋಡಿದ. ಅವನಿಗೆ ಪರಿಸ್ಥಿತಿ ಅರ್ಥವಾಯಿತು. ಯುದ್ಧ ಪ್ರಾರಂಭಿಸುವ ಮೊದಲು ಅವರನ್ನು ಕುರಿತು, ಅಯ್ಯ, ನೀವು ಯಾರು? ಇಲ್ಲಿ ಶಸ್ತ್ರಗಳನ್ನೇಕೆ ಪ್ರಯೋಗಿಸುತ್ತಿದ್ದೀರಿ? ನಾವಾದರೂ ತಪಸ್ವಿಗಳು, ಧರ್ಮ ಮಾರ್ಗದಲ್ಲಿ ನಡೆಯುತ್ತಿದ್ದೇವೆ. ನಮಗೇಕೆ ತೊಂದರೆ ಕೊಡುವಿರಿ? ನನಗೆ ನಿಮ್ಮನ್ನು ಕಂಡು ಹೆದರಿಕೆ ಏನೂ ಇಲ್ಲ. ನೀವು ಯುದ್ಧಕ್ಕೆ ನಿಂತರೆ ನಾನೂ ಸಿದ್ಧ. ಆದರೆ ನೀವೆಲ್ಲ ಅನ್ಯಾಯವಾಗಿ ಸತ್ತು ಹೋಗಿವಿರಲ್ಲ ಎಂದು ಬುದ್ಧಿ ಮಾತು ಹೇಳುತ್ತಿದ್ದೇನೆ ಎಂದ. ಆ ರಾಕ್ಷಸರು, ನಾವು ಖರನ ಸೇನಾಪತಿಗಳು, ಈಕೆ ಶೂರ್ಪಣಖಿ, ಖರನ ತಂಗಿ. ನೀನು ಇವಳ ಕಿವಿ ಮೂಗುಗಳನ್ನು ಕತ್ತರಿಸಿ ವಿರೂಪಗೊಳಿಸಿದ್ದೀಯ. ಇದರಿಂದ ನಮ್ಮ ದೊರೆಗೆ ಬಹಳ ಕೋಪ ಬಂದಿದೆ. ಇನ್ನು ನಿನ್ನನ್ನು ಹೀಗೆ ಬಿಡುವುದುಂಟೆ? ನಿನಗೆ ಶಕ್ತಿ ಇದ್ದರೆ ನಮ್ಮೊಡನೆ ಯುದ್ಧ ಮಾಡು ಎಂದು ಹೇಳಿ ಯುದ್ಧವನ್ನು ಪ್ರಾರಂಭಿಸಿಯೇ ಬಿಟ್ಟರು. ಅವರ ಬಳಿ ಪ್ರಬಲವಾದ ಅಸ್ತ್ರಗಳಿದ್ದವು. ಅವುಗಳಿಂದ ಎದುರಿಗಿದ್ದವರು ಸುಟ್ಟು ಬೂದಿಯಾಗಿ ಬಿಡಬೇಕು, ಇಡೀ ಸೈನ್ಯವೇ ನಾಶವಾಗಬೇಕು, ಅಷ್ಟು ಪ್ರಖರವಾಗಿದ್ದವು. ಆದರೆ ಶ್ರೀರಾಮ ತನ್ನ ಬಾಣಗಳಿಂದ ಅವನ್ನೆಲ್ಲ ಸುಲಭವಾಗಿ ನಿವಾರಿಸಿದ. ಸೂರ್ಯನಂತೆ ತೀಕ್ಷ್ಣವಾದ 14 ಬಾಣಗಳನ್ನು ಒಟ್ಟಿಗೆ ಹೂಡಿ ಆ ರಾಕ್ಷಸರ ಮೇಲೆ ಪ್ರಯೋಗಿಸಿದ. ಅವರೆಲ್ಲ ಜರ್ಜರಿತರಾಗಿ ಆರ್ಭಟಿಸುತ್ತಾ ವಿಕಾರವಾಗಿ ಕೂಗುತ್ತಾ ಕೆಳಗೆ ಬಿದ್ದು ಮರಣ ಹೊಂದಿದರು. ಇದನ್ನು ಕಂಡು ಶೂರ್ಪಣಖಿಗೆ ಭಯವಾಯಿತು. ಅವಳು ಮತ್ತೆ ಅಪಸ್ವರದಿಂದ ಅರಚುತ್ತಾ ಅಣ್ಣನ ಬಳಿಗೆ ಹೋದಳು. ನಡೆದ ಸಂಗತಿಯನ್ನು ತಿಳಿಸಿದಳು. ಅದನ್ನು ಕೇಳಿ ಖರನ ಕೋಪ ಇಮ್ಮಡಿಸಿತು. ಪರಾಕ್ರಮಿಗಳಾದ 14 ರಾಕ್ಷಸರನ್ನು ಹುಲುಮನುಜರೊಬ್ಬ ಬಲಿ ಹಾಕಿದನೆಂದರೆ ಅವನಿಗೆ ನಂಬಲು ಸಾಧ್ಯವೇ ಆಗಲಿಲ್ಲ. ಇರಲಿ, ಇದಕ್ಕೆ ತಕ್ಕ ಪ್ರತೀಕಾರ ಮಾಡುತ್ತೇನೆ ಎಂದು ಗರ್ಜಿಸಿದ. ಸೇನಾಧ್ಯಕ್ಷನಾದ ತನ್ನ ತಮ್ಮ ದೂಷಣನನ್ನು, ಸೇನಾಪತಿ ತ್ರಿಶಿರನನ್ನು ಬರಹೇಳಿದ. ಅವರೊಡನೆ 14,000 ಕ್ರೂರಿಗಳು ಹಾಗೂ ಪಶುಬಲರೂ ಆದಂಥ ರಾಕ್ಷಸರ ಪಡೆಯನ್ನು ಕರೆದುಕೊಂಡು ಹೊರಟನು. ರಾಕ್ಷಸ ಪಡೆಯು ಕೋಲಾಹಲಗೈಯುತ್ತಾ ಮುದ್ಗರ, ಪಟಲ, ಶೂಲ, ಪರಶು, ಖಡ್ಗ ಮುಂತಾದ ಆಯುಧಗಳನ್ನು ಹಿಡಿದು ಹೊರಟಿತು. ಅವರು ಹೋಗುತ್ತಿದ್ದಾಗ ದಾರಿಯಲ್ಲಿ ಅನೇಕ ಅಪಶಕುನಗಳಾದವು. ಆದರೆ ಮದೋನ್ಮತ್ತನಾದ ಖರನು ಅವುಗಳನ್ನು ಗಮನಿಸದೆ ಮುಂದೆ ಹೊರಟನು. ಪಂಚವಟಿಗೆ ಬಂದು ತಲುಪಿದನು. ಸತ್ಯ ಅಸತ್ಯಗಳ ನಡುವೆ, ಧರ್ಮ ಅಧರ್ಮಗಳ ನಡುವೆ, ಶಾಂತಿ ಮತ್ತು ಕ್ರೌರ್ಯಗಳ ನಡುವೆ ನಡೆಯಲಿದ್ದ ಆ ಕದನವನ್ನು ನೋಡಲು ದೇವಾದಿದೇವತೆಗಳು ಆಕಾಶದಲ್ಲಿ ನೆರೆದರು. ಖರನನ್ನು ಅವರ ಸೈನಿಕರನ್ನು ಕಂಡು ಶ್ರೀರಾಮನು, ಲಕ್ಷ್ಮಣ, ಇದೋ ಆ ರಾಕ್ಷಸನೇ ಶೂರ್ಪಣಖಿ ಅಣ್ಣನೆಂದು ಕಾಣುತ್ತದೆ. ಅವನು ನನ್ನ ಮೇಲೆ ಯುದ್ಧಕ್ಕೆ ಬಂದಿದ್ದಾನೆ. ಈ ರಾಕ್ಷಸನನ್ನು ನಾನೇ ಸಂಹರಿಸಬೇಕೆಂದು ನಿಶ್ಚಯಿಸಿದ್ದೇನೆ. ಆದ್ದರಿಂದ ನೀನು ಜಾನಕಿಯನ್ನು ಕರೆದುಕೊಂಡು ದೂರ ಹೋಗು ಎಂದನು. ಲಕ್ಷ್ಮಣನು ಮರುಮಾತನಾಡದೆ ಅಣ್ಣನ ಅಪ್ಪಣೆಯಂತೆ ನಡೆದುಕೊಂಡನು. ಶ್ರೀರಾಮನು ಕವಚವನ್ನು ಧರಿಸಿ ಪ್ರಚಂಡವಾದ ತನ್ನ ಕೋದಂಡವನ್ನು ಕೈಯಲ್ಲಿ ಹಿಡಿದು ಠೇಂಕಾರ ಮಾಡಿದನು. ಆ ಯುದ್ಧವನ್ನು ನೋಡಲು ನೆರೆದಿದ್ದ ದೇವತೆಗಳು, ಗಂಧರ್ವರು, ಋಷಿಗಳು ಸಜ್ಜನರಿಗೆ ಶುಭವಾಗಲಿ, ಧರ್ಮಕ್ಕೆ ಜಯವಾಗಲಿ ಎಂದು ಹಾರೈಸಿದರು.
ಶ್ರೀರಾಮರೊಬ್ಬನೇ 14,000 ಜನರೊಡನೆ ಹೇಗೆ ಹೋರಾಟ ಮಾಡುವನೋ ಎಂದು ಕಾತರ ಕುತೂಹಲಗಳಿಂದ ನೋಡುತ್ತಿದ್ದರು. ಖರನ ಭೀಕರವಾದ ಸೇನೆ ಶ್ರೀರಾಮನ ಕಡೆಗೆ ನುಗ್ಗಿತು. ಶ್ರೀರಾಮನ ಕಣ್ಣುಗಳು ಕೋಪದಿಂದ ಕಿಡಿಕಾರಿದವು. ಮೊದಲು ಖರನು ಶ್ರೀರಾಮನ ಮೇಲೆ 1,000 ಬಾಣಗಳನ್ನು ಒಟ್ಟಿಗೆ ಬಿಟ್ಟ. ಉಗ್ರ ಚಾಪುವನ್ನು ಹಿಡಿದು ಶ್ರೀರಾಮ ಅವನ್ನೆಲ್ಲ ತುಂಡರಿಸಿದ. ನಂತರ ರಾಕ್ಷಸರು ಅನೇಕ ರೀತಿಯ ಅಸ್ತ್ರಗಳನ್ನು ಅವನ ಮೇಲೆ ಬಿಟ್ಟರು. ಶ್ರೀರಾಮ ಅವೆಲ್ಲವುಗಳನ್ನು ಕತ್ತರಿಸಿ ಹಾಕಿದ. ಆಗ ರಾಕ್ಷಸರು ಕೋಪದಿಂದ ಶ್ರೀರಾಮನ ಕಡೆಗೆ ಧಾವಿಸಿದರು. ಆನೆಗಳು, ಕುದುರೆಗಳು ಮುಂತಾದವುಗಳಿಂದ ಕೂಡಿದ್ದ ಆ ಸೈನ್ಯ ಶ್ರೀರಾಮನನ್ನು ಮುತ್ತಿಬಿಟ್ಟಿತು. ಆದರೆ ಶ್ರೀರಾಮ ಎಲ್ಲ ಅಸ್ತ್ರಗಳನ್ನು ತನ್ನ ಬಾಣಗಳಿಂದ ಕೊಚ್ಚಿ ಹಾಕಿದ. ರಾಕ್ಷಸರು ಬಿಟ್ಟ ಅಸ್ತ್ರಗಳು ಶ್ರೀರಾಮನನ್ನು ತಲುಪುವ ಮೊದಲೇ ತುಂಡಾಗಿ ಕೆಳಗೆ ಬೀಳುತ್ತಿದ್ದವು. ಆದರೆ ಶ್ರೀರಾಮನ ಬಾಣಗಳು ಮಾತ್ರ ರಾಕ್ಷಸರನ್ನು ಸಮೂಹವಾಗಿ ಆಹುತಿ ತೆಗೆದುಕೊಳ್ಳುತ್ತಿದ್ದವು. ಶ್ರೀರಾಮ ಒಮ್ಮೆ ಸಿಂಹನಾದವನ್ನು ಮಾಡಿ ಗಂಧರ್ವಾಸ್ತ್ರವನ್ನು ಧನುಸ್ಸಿಗೆ ಹೂಡಿ ಪ್ರಯೋಗಿಸಿದನು. ಕೂಡಲೇ ಸಾವಿರಾರು ಬಾಣಗಳು ಧನುಸ್ಸಿನಿಂದ ಚಿಮ್ಮಿ ರಾಕ್ಷಸರನ್ನು ತರಿಯತೊಡಗಿದವು. ಶ್ರೀರಾಮನ ಬಾಣಗಳಿಂದ ಆಕಾಶವೇ ತುಂಬಿ ಹೋದಂತಾಯಿತು. ದಟ್ಟವಾದ ಕತ್ತಲು ಆವರಿಸಿದಂತಾಯಿತು. ಖರನ ಸೇನೆಯಲ್ಲಿದ್ದ ಬಹುಪಾಲ ರಾಕ್ಷಸರು ಸತ್ತು ಹೋದರು. ಅಸಂಖ್ಯಾತ ರಾಕ್ಷಸರು ಮಡಿದುದನ್ನು ಕಂಡು ದೂಷಣ ಮತ್ತು ತ್ರಿಶಿರರಿಗೆ ಅಪಮಾನವಾದಂತಾಯಿತು. ಇಬ್ಬರೂ ಶ್ರೀರಾಮನೊಡನೆ ಪರಾಕ್ರಮದಿಂದ ಹೋರಾಡಿದರು. ಆದರೆ ಶ್ರೀರಾಮನಿಂದ ಇಬ್ಬರೂ ಹತರಾಗಿ ಬಿದ್ದರು. ಖರನಿಗೆ ಅಸಾಧ್ಯವಾದ ಸಿಟ್ಟು ಬಂತು. ಜೊತೆಗೆ ಸ್ವಲ್ಪ ಭಯವೂ ಆಯಿತು. ಹೆಚ್ಚು ಕಡಿಮೆ ತನ್ನ ಸಂಪೂರ್ಣ ಸೇನೆ ನಶಿಸಿ ಹೋಗಿದೆ. ಈ ಉಳಿದಿರುವವರು ತಾನು ಮತ್ತು ಬೆರಳೆಣಿಕೆಯಷ್ಟು ಕೆಲವು ಸೈನಿಕರು ಮಾತ್ರ. ಆದರೂ ಎದೆಗುಂದದೆ ಶ್ರೀರಾಮನನ್ನು ಎದುರಿಸಿದ. ಶ್ರೀರಾಮನ ಮೇಲೆ ಬಾಣಗಳ ಮಳೆಗರೆದ. ಖರನು ಬಿಟ್ಟ ಹಲವು ಬಾಣಗಳು ಶ್ರೀರಾಮನ ಹಣೆಗೆ ತಾಕಿದವು. ಕೆಲವು ಬಾಣಗಳಿಂದ ಶ್ರೀರಾಮನ ಕವಚ ಮುರಿಯಿತು. ಆಗ ಶ್ರೀರಾಮನು ಅಗಸ್ತ್ಯರು ಕೊಟ್ಟಿದ್ದ ವೈಷ್ಣವ ಧನುಸ್ಸಿನ ಎದೆಯೇರಿಸಿ ಖರನ ಮೇಲೆ ಏರಿ ಹೋದ. ಅವನ ರಥದ ಧ್ವಜವನ್ನು ಕತ್ತರಿಸಿದ. ಬಲವಾದ ಬಾಣಗಳನ್ನು ಬಿಟ್ಟು ಅವನ ಬತ್ತಳಿಕೆಯನ್ನು ಭಗ್ನಗೊಳಿಸಿದ. ಅವನ ಸಾರಥಿಯನ್ನು ಕುದುರೆಯನ್ನು ಕೊಂದ. ಖರನ ಬಿಲ್ಲನ್ನು ಮುರಿದು ಹಾಕಿದ. ಆಗ ಖರನು ತನ್ನ ಮುರಿದ ಬಿಲ್ಲನ್ನು ಬಿಸುಟು ಕೈಯಲ್ಲಿ ಗದೆ ಹಿಡಿದು ರಥದಿಂದ ಕೆಳಕ್ಕೆ ಧುಮುಕಿದನು. ಶ್ರೀರಾಮನು ಗದಾಧಾರಿಯಾಗಿ ನೆಲದ ಮೇಲೆ ನಿಂತಿದ್ದ ಖರನನ್ನು ನೋಡಿ, ಎಲೆ ರಾಕ್ಷಸನೇ, ಅಕಾರಣವಾಗಿ ನಿನ್ನ ಸೈನ್ಯವನ್ನು ಕರೆತಂದು ಯುದ್ಧ ಮಾಡುತ್ತಿರುವೆಯಲ್ಲ, ಇದು ಅಧರ್ಮ ಕಾರ್ಯ. ಆದ್ದರಿಂದ ನಿನ್ನಂಥ ಅಧರ್ಮಿಯನ್ನು ಉಳಿಸಬಾರದು. ಅಮಾನವೀಯ ಕಾರ್ಯ ಮಾಡುವ ನೀನು ಬದುಕಿರಬಾರದು. ನಿನ್ನನ್ನು ಸಾಯಿಸಲೇಬೇಕು. ಮನೆಯಲ್ಲಿ ಸೇರಿಕೊಂಡ ಹಾವನ್ನು ಹುಡುಕಿ ಹೊಡೆಯುವಂತೆ ನಿನ್ನನ್ನು ಕೊಲ್ಲಬೇಕು ಎಂದನು. ಖರನು ಕೋಪಾವಿಷ್ಟನಾಗಿ ಶ್ರೀರಾಮನ ಮೇಲೆ ತನ್ನ ಗದೆಯನ್ನು ಬೀಸಿ ಒಗೆದನು. ವೇಗವಾಗಿ ತಿರುಗಿಕೊಂಡು ಬರುತ್ತಿದ್ದ ಗದೆಯನ್ನು ಶ್ರೀರಾಮನು ಪ್ರಬಲವಾದ ಅಸ್ತ್ರಗಳಿಂದ ಹೊಡೆದನು. ಗದೆಯು ಮಾರ್ಗದಲ್ಲಿಯೇ ತುಂಡಾಗಿ ಕೆಳಗೆ ಬಿತ್ತು. ಖರನು ಮತ್ತಷ್ಟು ಕೋಪದಿಂದ ಸಮೀಪದಲ್ಲಿದ್ದ ಸಾಲವೃಕ್ಷವೊಂದನ್ನು ಬುಡಸಮೇತ ಕಿತ್ತು ಶ್ರೀರಾಮನ ಕಡೆಗೆ ಬೀಸಿದನು. ಶ್ರೀರಾಮನು ಅದನ್ನು ಕೊಡಿದು ಹಾಕಿದನು. ಇನ್ನು ಖರನನ್ನು ಉಳಿಸುವುದು ಸರಿಯಲ್ಲವೆಂದುಕೊಂಡು ಶ್ರೀಮನು ಬ್ರಹ್ಮಾಸ್ತ್ರಕ್ಕೆ ಸಮಾನವಾದ ಅಸ್ತ್ರವೊಂದನ್ನು ಅವನ ಮೇಲೆ ಬಿಟ್ಟನು. ಆ ಅಸ್ತ್ರವು ಖರನ ಎದೆಗೆ ಬಂದು ಬಡಿಯಿತು. ವಿಕಾರವಾಗಿ ಕೂಗಿಕೊಂಡು ಖರನು ನೆಲದ ಮೇಲೆ ಸತ್ತು ಬಿದ್ದನು. ಆಗ ದೇವತೆಗಳು ಹರ್ಷೋದ್ಗಾರ ಮಾಡಿದರು. ಮುನಿಗಳು ಬಂದು, ಶ್ರೀರಾಮ, ನಿನ್ನಿಂದ ಒಂದು ಕಂಟಕವೂ ತಪ್ಪಿತು. ಇನ್ನು ಮೇಲೆ ನಾವು ನಿರಾತಂಕವಾಗಿ ನಮ್ಮ ಯಜ್ಞ ಯಾಗಾದಿಗಳನ್ನು ನಡೆಸಬಹುದು ಎಂದರು. ಆ ಹೊತ್ತಿಗೆ ಸೀತೆ ಲಕ್ಷ್ಮಣರು ಅಲ್ಲಿಗೆ ಆಗಮಿಸಿ ಶ್ರೀರಾಮನ ಮಹಿಮೆಯನ್ನು ಕೊಂಡಾಡಿದರು. ಎಲ್ಲರೂ ಸಂತೋಷದಿಂದ ಆ ದಿನವನ್ನು ಕಳೆದರು.